ತಕೊಳ್ಳಿ. ವಿಶ್ರಾಂತಿ.
ಸಿಬ್ಬಂದಿಗಳೇ ಸಾವಧಾನ. ನಲವತ್ತೈದು ಜನಗಳು. ಸಿಬ್ಬಂದಿಗಳೇ ವಿಶ್ರಾಂತಿ.
ಬಲಕ್ಕೆ ತಿರುಗಿ ಸರಿಹೊಂದಿಸಿ. ವಂದನೆ. ಕೆಳಗೆ. ಸಿಬ್ಬಂದಿಗಳೇ, ಸ್ಲೋ ಚಾರ್ಟ್ ತೆಗೀರಿ. ಕೆಳಗೆ ಬಿಡಿ. ಸಿಬ್ಬಂದಿಗಳೇ, ವಂದನೆ. ಕೆಳಗೆ. ಸಿಬ್ಬಂದಿಗಳೇ, ಹಿಂದಕ್ಕೆ ತಿರುಗಿ. ಕೆಳಗೆ ಬಿಡಿ. ಸಿಬ್ಬಂದಿಗಳೇ, ಪಿ ಕ್ಯಾಪ್ ಧರಿಸಿ. ಕೆಳಗೆ. ಸಿಬ್ಬಂದಿಗಳೇ, ವಂದನೆ. ಸಿಬ್ಬಂದಿಗಳೇ, ಕೆಳಗೆ.
ಉತ್ತಮ ಕೆಲಸವನ್ನ ಮಾಡ್ತೀರಾ ಅನ್ನೋ ಭರವಸೆದ ಮೇರೆಗೆ ಈ ಪಿ ಕ್ಯಾಪ್ನ ಗೌರವ ಉಳಿಸೋದು ನಿಮ್ಮ ಕೈಯಲ್ಲಿದೆ. ಸೊ ಪ್ರತಿದಿನ ನೀವು ಈ ಪಿ ಕ್ಯಾಪ್ ಹಾಕೋಬೇಕಾದ್ರೆ ಅದನ್ನ ಮರಿಬೇಡಿ. ನಿಮ್ಮ ಧ್ಯೇಯ ಏನಿದೆ, ನಿಮ್ಮ ಆಶಯ ಏನಿದೆ, ನಿಮ್ಮಿಂದ ನಮ್ಮ ಡಿಪಾರ್ಟ್ಮೆಂಟ್ ಏನ್ ಎಕ್ಸ್ಪೆಕ್ಟ್ ಮಾಡುತ್ತೆ ಅನ್ನೋದನ್ನ ಸ್ವಲ್ಪ ಮೆಲ್ಕ್ ಹಾಕಿ ಕನ್ನಡಿಯಲ್ಲಿ ನಿಮ್ಮ ಟರ್ನ್ ಟರ್ನ್ಔಟ್ ಅನ್ನು ನೋಡಿಯೇ ಮನೆಯಿಂದ ಆಚೆಗೆ ಕಾಲಿಡಿ. ಈ ಒಂದು ಸುದಿನ ಇವಾಗ ನಾವು ಒಂದು ಸೆವೆಂಟಿ ಮೆಂಬರ್ಸ್ಗೆ ಫಸ್ಟ್ ಪಾಯಿಂಟ್ ಅಲ್ಲಿ ಕೊಡ್ತಾ ಇದ್ದೀವಿ. ಹಾಗೆ ವಾರ ವಾರ ಇನ್ನೂ ಎಲ್ಲರಿಗೂ ಕೊಡ್ಕೊಂಡು ಹೋಗ್ತೀವಿ. ಸೊ ಪ್ರತಿದಿನ ನೀವು ಇದು ಹಾಕೋಬೇಕಾದ್ರೆ ಅದ್ರ ಬಗ್ಗೆ ಗೌರವವನ್ನ ಮತ್ತು ಹೆಮ್ಮೆ ಎರಡನ್ನು ಕೂಡ ನೀವು ಮೈಗೂಡಿಸ್ಕೊಂಡು ಮನೆಯಿಂದ ಆಚೆ ಬನ್ನಿ ಅಂತ ಹೇಳ್ತಾ, I am wishing you all the best. Jai Hind, Jai Karnataka.